ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣನ ಮುಂದೆ ಚಿಕ್ಕಪ್ಪ ಬಂದಿದ್ದಾಯಿತು. ಏನಪ್ಪ ಆಗತ್ತೆ ಈ ಕಡೆ ಸಾಹಿತ್ಯಕ್ಕೆ ಶಾಕ್ ಕೊಟ್ಟಿದ್ದಾನೆ ಕರ್ಣ ಅಂಥದ್ದೇನಾಯಿತು ಈ ಕಡೆ ಅವರ ಅಮ್ಮ ಅರುಂಧತಿ ಶಾಕ್ ಆಗಿದ್ದು ಯಾಕೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣನಮ್ಮ ಅರುಂಧತಿ ಕರ್ಣನ ತುಂಬಾ ಪ್ರೀತಿ ಮಾಡ್ತಾರೆ. ಎಷ್ಟು ಪ್ರೀತಿ ಮಾಡ್ತಾರೆ ಅಂದರೆ ಅವರ ಮಗ ಭರತನಿಗಿಂತ ಕರ್ಣನೇ ನನ್ನ ಮುದ್ದು ಮಗ ಅಂತ ನಂಬ್ಕೊಂಡಷ್ಟು ಕರ್ಣನ ಪ್ರೀತಿ ಮಾಡ್ತಾರೆ. ಆದರೆ ಇಲ್ಲಿ ಏನಾಗ್ತದೆ, ಇಲ್ಲಿ ಅಮ್ಮ ಆಯಿ ಮಾತ್ರ ತನ್ನ ಮೊಮ್ಮಗನ ಬಿಟ್ಟು ಯಾವುದೋ ಅನಾಥ ಕರ್ಣನ ಇಷ್ಟಪಡೋದನ್ನು ಸಹಿಸ್ಕೊಳ್ಳೋದೇ ಇಲ್ಲ. ಈಗ ಕರ್ಣನಿಗೆ ಯಾಕೋ ಇಷ್ಟೊಂದು ಏನೇನೋ ಎಡವಟ್ಟಾಗ್ತದೆ ಅವನ ಲೈಫಲ್ಲಿ ಅಂತ ಅಂದ್ಕೊಂಡಿದ್ದೆ. ಜಾತಕ ಕೇಳಬೇಕು ಅಂತ ಜಾತಕನ ಇಟ್ಕೊಂಡಿದ್ರೆ ಬ್ಯಾಗಲ್ಲಿ ಆಯಿ ಜಾತಕನೇ ಬದಲಾಯಿಸ್ತಾರೆ. ಈ ಕಡೆ ಆಯಿ ತನ್ನ ಜೊತೆ ಬಂದಿದ್ದು ನೋಡಿ ಶಾಕ್ ಆಗುತ್ತೆ ಅರುಂಧತಿ ಅವ್ರಿಗೂ ಕೂಡ. Because ಎಂದೂ ಆಯಿ ನನ್ನ ಜೊತೆ ಬಂದಿದ್ದಲ್ಲ, ಆದರೆ ಇವತ್ತು ಕರ್ಣನ್ಗೋಸ್ಕರ ಬಂದಿದ್ದಾರೆ ಅಂದರೆ ಏನರ್ಥ ಅಂತ. ಒಂದು ನೋಡು, ನೀನು ನಿನ್ನ ಮಗ ಮರ್ತಿರಬಹುದು ಭರತನ, ಆದರೆ ನಾನು ನನ್ನ ಮೊಮ್ಮಗನ ಬರ್ತಿಲ್ಲ, ನಿನ್ನ ಮಗ ಕರ್ಣ ಅಲ್ಲ ಭರತ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ನಂತರ ಈ ಕಡೆ ಗುರುಗಳ ಮುಂದೆ ಕೂತು ಏನೇನೋ ಆಗ್ತಿದೆ ನನ್ನ ಮಗನ ಲೈಫಲ್ಲಿ, ಜಾತಕ ತೊಗೊಂಡು ಬಂದಿದ್ದೀನಿ, ಏನಾದರೂ ದೋಷ ಇದೆಯಾ ನೋಡಿ ಅಂತ ಹೇಳಿ ಜಾತಕನ ಹುಡುಕ್ತಾರೆ. ಬಟ್ ಅಲ್ಲಿ ಜಾತಕ ಇರೋದಿಲ್ಲ, ಅಲ್ಲಿರೋದು ಅವರ ಜಾತಕ ಆಗಿರುತ್ತೆ. ನಾನು ಕರ್ಣನ ಜಾತಕನೇ ಇಟ್ಕೊಂಡು ಬಂದ್ನಲ್ವ, ಅದು ಹೇಗಿದು ಬದಲಾಯಿತು ಅಂತ ಅನ್ಕೋತಾರೆ. ನಂತರ ಆಯಿ, ನಿನಗೆ ಕೆಟ್ಟ ಕನ್ಸು ಬಿದ್ದಿರೋದು, ನೀನು ಅನುಭವಿಸ್ತಿರೋದು, ನೀನು ಸಂಕಟದಲ್ಲಿರೋದು, ಅಂಥದ್ರಲ್ಲಿ ಕರ್ಣನ್ ಯಾಕೆ ಕೇಳ್ತಿದ್ಯಾ, ಮೊದಲು ನಿನ್ನ ಜಾತಕನ ಕೊಟ್ಟು ಕೇಳು ಅಂತ ಹೇಳ್ತಾರೆ. ಏನಮ್ಮ ಇದನ್ನು ಬದಲಾಯಿಸಿದ್ದು ನೀನೇನಾ ಅಂತ ಕೇಳಿದ್ದಕ್ಕೆ ಹೌದು ನಾನೇ ಬದಲಾಯಿಸಿದ್ದು, ನಿನಗೆ ಮಗ ಅಲ್ದೇ ಇರೋ ಮೇಲೇ ಇಷ್ಟು ಕಾಳಜಿ ಇರಬೇಕಾಗಿದ್ರೆ ನಾನು ನಿನ್ನ ಹೆತ್ತ ತಾಯಿ, ನನಗೆಷ್ಟು ನನ್ನ ಮಗಳ ಬಗ್ಗೆ ಕಾಳಜಿ ಇರಬಾರ್ದು, ಕೊಡು ಅಂತ ಹೇಳ್ತಾರೆ. ನಂತರ ಜಾತಕ ನೋಡಿದ ಅವರು, ನಿಮ್ಮ ಸಂಸಾರದಲ್ಲಿ ಕೆಲವೊಂದು ತೊಂದರೆಗಳಾಗತ್ತೆ, ಕೆಲವೊಂದು ಅಪಾಯಗಳಿದೆ, ಬೆರಕಾಗುತ್ತೆ ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡೆ ಇಬ್ರಿಗೂ ಕೂಡ ಶಾಕ್ ಆಗುತ್ತೆ. ಏನು ಗುರುಗಳೇ ಈ ರೀತಿ ಹೇಳ್ತಿದ್ದೀರಾ ಅಂತ ಕೇಳ್ತಿದ್ದಾರೆ ಇಬ್ಬರು ಕೂಡ. ಈ ರೀತಿ ಸಂಸಾರದಲ್ಲಿ ಆಗೋದು ಸಾಮಾನ್ಯ ಅಂತ ಹೇಳ್ತಾರೆ. ಜೊತೆಗೆ ಈ ರೀತಿ ಯಾಕೆ ಆಗುತ್ತೆ ಅಂದರೆ ನೀವು ಹಳೆ ಆತ್ಮಕ್ಕೆ ಶಾಂತಿ ಸಿಗದೇ ಇದ್ದರೆ ಅವುಗಳಿಂದ ಈ ರೀತಿ ಪ್ರಾಬ್ಲಮ್ಸ್ ಆಗುತ್ತೆ. ಜೊತೆಗೆ ಗ್ರಹಚಾರ ಕೆಟ್ಟಿರ್ಬೋದು ಅಥವಾ ಈ ಕಳೆದ ಜನ್ಮದ ಪಾಪದ ಫಲ ಇರ್ಬೋದು, ಎಲ್ಲ ಕಾರಣದಿಂದ ಈ ರೀತಿ ಆಗತ್ತೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಏನು ಇದಕ್ಕೆ ಪರಿಹಾರ ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಅರುಂಧತಿ ಅವರು ನೀವು ಕೇಳ್ಕೊಂಡು ಬನ್ನಿ, ನಾನು ಹೊರಡ್ತೀನಿ ಅಂತ ಹೇಳಿ ಅಲ್ಲಿಂದ ಬರ್ತಾರೆ. ಈ ಕಡೆ ಅರುಂಧತಿ ಅವ್ರಿಗೆ ಚಿಂತೆ ಆಗಿದೆ. ಅಲ್ಲಿ ಅನುರಾಧ ಅವ್ರನ್ನ ನಿನಗೇನು ಮಕ್ಕಳಿದಾರ ಏನು, ತಾಳಿ ಇದೆ ಕುತ್ತಿಗೆಯಲ್ಲಿ, ಕುಂಕುಮ ಇದೆ ಹಣೆಯಲ್ಲಿ, ಕಾಲುಂಗ್ರ ಇದೆ ಕಾಲಲ್ಲಿ, ಆದರೆ ಗಂಡನೇ ಇಲ್ಲ, ಮಕ್ಕಳೇ ಇಲ್ಲ ಅಂತ ಸಾಹಿತ್ಯ ಚಿಕ್ಕಮ್ಮ ಅವಮಾನ ಮಾಡಿ ಕಳಿಸುತ್ತಾರೆ. ಇದನ್ನೆಲ್ಲ ನೋಡ್ತಿದ್ರೆ ಕರ್ಣ ನಮ್ಮ ಬೇರೆ ಯಾರೂ ಅಲ್ಲ, ಅನುರಾಧ ಟೀಚರ್ ಅಂತ ಅನ್ನಿಸ್ತಾ ಇದೆ. ನಂತರ ಈ ಕಡೆ ಕರ್ಣ ಅಂತೂ ತನ್ನ ತಮ್ಮ ಮತ್ತು ಮಾವನ ಮಗಳ ಸಹಾಯದಿಂದ ಏನು ಮಾಡಬೇಕು ಅಂತ ಪ್ಲ್ಯಾನ್ ಓಡುತ್ತೆ. Because ಸಾಹಿತ್ಯ ಅವರು ಮದುವೆ ಆಗಲ್ಲ ಅಂತ ಡಿಸೈಡ್ ಮಾಡಿದ್ದಾರೆ. ಆದರೆ ಅವ್ರನ್ನ ಮದುವೆ ಮಾಡಲೇಬೇಕು ಅಂತ ಕರ್ಣ ಡಿಸೈಡ್ ಮಾಡ್ಕೊಂಡಿರೋದ್ರಿಂದ ಹೇಗಾದರೂ ಮಾಡಿ ಅವರ ಮದುವೆ ಮಾಡಿಸ್ಬೇಕು ಅಂತ ಡಿಸೈಡ್ ಮಾಡಿದೆ. ಒಂದು ಸೂಪರ್ ಐಡಿಯಾ ಓಡುತ್ತೆ. ಮನೆಯವರು ಎಲ್ರಿಗೂ ಕೂಡ ನಾನು ಸಾಹಿತ್ಯ ಮನೆಯವ್ರಿಗೆ ಹೋಗ್ತಿದ್ದೀನಿ, ಅಲ್ಲಿ ನನ್ನ ಕೆಲಸ ಆಗೋ ತನಕ ಅಲ್ಲೇ ಇದು ಬರ್ತೀನಿ ಅಂತಾರೆ. ಮನೆಯವರು ಎಲ್ಲರೂ ಅಪೋಸ್ ಮಾಡಿದ್ರು ಕೂಡ ಇಲ್ಲಿ ಕರ್ಣ ಹೋಗಲೇಬೇಕಾಗತ್ತೆ. ಫೈನಲಿ ತಮ್ಮ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ. ಅಣ್ಣ ನಿನ್ನಂತೂ ಸೂಪರ್ ಪ್ಲ್ಯಾನ್ ಅಣ್ಣ, ನೀನು ಅನ್ಕೊಂಡಾಗೆ ಮಾಡೇ ಮಾಡ್ತೀಯ, ಯಾವತ್ತೂ ಕೂಡ ಸೋಲು ಅನ್ನೋದೇ ನಿನಗಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಡುಮು ಮಾತ್ರ ಇದು ಒಳ್ಳೆ ಹವನ ಹಿಡಿಯೋಕೆ ಉತ್ತಕ್ಕೆ ಕೈ ಹಾಕ್ತಾಗಿದೆ. ಅವ್ರ ಚಿಕ್ಕಪ್ಪ ಮಚ್ಚಿಟ್ಕೊಂಡು ನೋಡಿದ್ರೆ ಅದೇ ನೆನಪಾಗುತ್ತೆ. ಕರ್ಣ ನೀನು ಹೊರಗಡೆ ಇದು ಮಾಡೋದೊಂಥರ, ಆದರೆ ಅವ್ರ ಮನೆಗೆ ಹೋಗಿರ್ತೀನಿ ಅಂತೀಯಲ್ಲ, ಅದು ಕಷ್ಟ ಆಗೋದಿಲ್ವಾ ಅಂತಿದ್ರೆ ಏನು ಅಣ್ಣಂಗೆ ಭಯ ಅನ್ನೋದು ನೋಡಿದ್ಯಾ ಲೈಫಲ್ಲಿ ಅಂತ ಭರತ ಕೇಳ್ತಾನೆ. ಅಣ್ಣ ನೀನೇನೂ ಹೆದರ್ಕೋಬೇಡ, ನೀನು ಏನು ಅನ್ಕೊಂಡಿದ್ಯೋ ಅದನ್ನು ಸಾಧಿಸೇ ಬರ್ತೀಯಾ ಅಂತ ಹೇಳ್ತಾನೆ ಭರತ್. ನಂತರ ಈ ಕಡೆ ಸಾಹಿತ್ಯ ತನ್ನ ತಂದೆ ತನಗೆ ಕೊಟ್ಟಂತಹ ಒಡವೆಗಳು ಜೊತೆಗೆ ಮದುವೆ ಹಿಂದಿನ ದಿನ ಆದಂಥ ಒಂದು ಮೆಮೊರೀಸು ಎಲ್ಲವನ್ನ ಕೂಡ ನೆನಪು ಮಾಡಿಕೊಂಡು ಎಮೋಷ್ನಲ್ ಆಗ್ತಿದ್ದಾಳೆ. ಅದಕ್ಕೆ ಸರಿಯಾಗಿ ಕರ್ಣ ಕಾಲ್ ಮಾಡ್ತಾರೆ. ಕರ್ಣ ಕಾಲ್ ಮಾಡಿದೆ, ನೀವು ಯಾಕೆ ಕಾಲ್ ಮಾಡಿದ್ರೆ ನನಗೆ ಹೇಳಿಲ್ವಾ, ನನಗೂ ನಿಮಗೂ ಯಾವುದೇ ಸಂಬಂಧ ಇಲ್ಲ ಅಂತ ಮತ್ತೆ ಕಾಲ್ ಮಾಡಿದ್ರ ಅಂತ ಕೇಳ್ತಿದ್ರೆ ಕಾಲ್ ಮಾಡಬೇಕಾಗುತ್ತೆ ಮೇಡಮ್, ಅವತ್ತು ಬಂದಾಗ ನಾನು ಬಿಸಿಯಲ್ಲಿ ನಿಮ್ಮ ಮನೇಲಿ ಎಷ್ಟು ರೂಮ್ ಇದೆ ಅಂತ ನೋಡಲಿಲ್ಲ, ಎಷ್ಟು ರೂಮ್ ಇದೆ ನಿಮ್ಮ ಮನೇಲಿ ಬಾತ್ರೂಮ್ನೆಲ್ಲ ಬಿಟ್ಟು ಅಂತ ಕೇಳ್ತಿದ್ರೆ ಯಾಕೆ ನಿಮಗೆಲ್ಲ ಯಾತಕ್ಕೆ ಬೇಕು ಅಂತ ಕೇಳ್ತಿದ್ರೆ ಹೇಳಿ ಮೇಡಮ್ ನಾನು ಬರ್ತೀನಿ ಇನ್ನೇನು, ಆಗ ನಿಮಗೆ ಎಲ್ಲವೂ ಕೂಡ ಗೊತ್ತಾಗುತ್ತೆ ಅಂತ ಕಾಲ್ ಕಟ್ ಮಾಡ್ತಾರೆ. ನಂತರ ಈ ಕಡೆ ಸಾಹಿತ್ಯಕ್ಕೆ ಚಿಂತೆ ಆಗ್ಬಿಡುತ್ತೆ, ಏನಪ್ಪ ಅದು ಈಗ ತಾನೇ ಕಾರಣ ನಮ್ಮ ಲೈಫಲ್ಲಿ ಬರೋದಿಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ಈ ಕಾಲ್ ಮಾಡಿ ಯಾಕೆ ಈ ರೀತಿ ಮಾತಾಡ್ತಿದ್ದಾರೆ ಅಂತ ಯೋಚನೆ ಮಾಡ್ತಾನೆ. ಹೊರಗಡೆ ಕಸ ಗುಡಿಸ್ತಿರ್ತಾಳೆ, ತುಳಸಿ ಕಟ್ಟೆನ ಕ್ಲೀನ್ ಮಾಡ್ತಿರ್ತಾಳೆ. ಫೈನಲಿ ಕರ್ಣ ಕಾರಿಂದ ಇಳಿದು ಬಂದಿದ್ದೆ. ಈ ಕಡೆ ತುಳಸಿ ಕಟ್ಟೆಯಲ್ಲಿರೋ ಹೂವನ್ನ ಎಸ್ತಿದ್ದೆ, ಅದು ಕರ್ಣನ ಕುತ್ತಿಗೆಗೆ ಹೋಗಿ ಬೆಳೆಯುತ್ತೆ. ವಾವ್ ಸೂಪರ್, ಶುಭ ಶೀಘ್ರಂ ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ಕರ್ಣ ಹೇಳೋದು ಶುಭ ಶಕುನ. ಫೈನಲಿ ಬಂತಿದ್ದಾಗೆ ಶುಭ ಶಕುನ ಅಂದರೆ ನಾನು ಅಂದ್ಕೊಂಡಿರೋ ಕೆಲಸ ಹಾಗೆ ತೀರುತ್ತೆ ಅಂತ ಹೇಳ್ತಿದ್ದಾಗೆ ಇಲ್ಲಿ ಸಾಹಿತ್ಯಕ್ಕೆ ಶಾಕ್ ಆಗುತ್ತೆ. ಶಾಕ್ ಆಗಿ ನೋಡ್ತಿದ್ದಾಳೆ ಈ ಕಡೆ, ನೀವು ಯಾಕೆ ಇಲ್ಲಿಗೆ ಬಂದಿದ್ರ, ಅವತ್ತೇ ಹೇಳಲಿಲ್ವಾ ಅಂದಾಗ ಹೇಳಿದ್ರೆ ಆದರೆ ಏನು ಮಾಡೋದು, ಬರಲೇಬೇಕಾಯ್ತಲ್ಲ ಅಂದಾಗ ಅವತ್ತೇ ಹೇಳ್ದೆ ತಾನೆ, ನಿಮ್ಗೆ ಏನು ಬೇಕಾಗಿದ್ದದ್ದು, ನಾನು ಮದುವೆ ಆಗಬಾರ್ದು ಅನ್ನೋದಲ್ವ, ನಾನು ಮದುವೆ ಆಗಲ್ಲ ಅಂತ ನಿಮಗೆ ಕ್ಲಾರಿಟಿ ಕೊಟ್ಟೆ ಬಂದಲ್ಲ, ಈಗ ಯಾಕೆ ಹಿಂಸೆ ಮಾಡ್ತಿದ್ರಾ ಅಂದ್ರೆ ನೀವು ಮದುವೆ ಆಗಲಿ ಅಂತಾನೆ ಬಂದಿರೋದು, ನೀವು ಮದುವೆ ಆಗೋ ತನಕ ನಾನು ಯಾವುದೇ ಕಾರಣಕ್ಕೂ ಇಲ್ಲಿಂದ ಹೋಗೋದಿಲ್ಲ, ನಿಮ್ಮ ಮನೇಲಿ ಜಾಂಡ ಊರಿಗೆ ಬಂದಿದ್ದೀನಿ ಅಂತ ಕಿಟ್ಟೆಲ್ಲ ತೋರಿಸ್ತಾರೆ. ಅವ್ರ ಕಡೆ PA ಎಲ್ಲರೂ ಕೂಡ ತಮ್ಮದಿರು ಬರ್ತಾರೆ. ಅಷ್ಟರಲ್ಲಿ ಈ ಕಡೆ ಸಾಹಿತ್ಯ ಮನೆಯವ್ರು ಕೂಡ ಬರ್ತಾರೆ. ಏನಿದು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಕೇಳ್ತಿದ್ದಾರೆ ಚಿಕ್ಕಮ್ಮ ಎಲ್ಲ. ಯಾಕೆ ಅಂದರೆ ನಿಮ್ಮ ಮನೇಲಿ ಜಾಂಡ ಊರಿಗೆ ಬಂದಿದ್ದೀನಿ ಅಂದಾಗ ನಮ್ಮನೆ ಏನು ಗೆಸ್ಟ್ ರೂಮಾ ಅಂತ ಅನ್ಕೊಂಬಿಟ್ಯಾ, ಗೆಸ್ಟ್ ಹೌಸ್ ಅನ್ಕೊಂಡ್ಯಾ ಅಂತ ತಾತ ಹೇಳ್ತಿದ್ದಾರೆ. ಹೌದು, ನಾನು ಇರೋ ತನಕ ಇದು ಗೆಸ್ಟ್ ಹೌಸೇ ಆಗಿರುತ್ತೆ ಅಂತ ಹೇಳ್ತಿದ್ದಾರೆ. ನಿಮ್ಮದು ಅತಿ ಆಗ್ತಿದೆ, ಅಪ್ಪಂಗೆ ಮೊದಲೇ ಸಿಟ್ಟಿದೆ, ನೀವೇನಾದರೂ ಕಣ್ಣಿಗೆ ಬಿದ್ದರೆ ಖಂಡಿತ ಅಪ್ಪ ಸುಮ್ಮನೆ ಬಿಡೋದಿಲ್ಲ, ಇಲ್ಲಿಂದ ಹೊರಟ್ಬಿಡಿ ಅಂತ ಹೇಳ್ತಿದ್ದಾರೆ. ಆಲ್ರೆಡಿ ಇಲ್ಲಿ ಸಾಹಿತ್ಯ ಚಿಕ್ಕಪ್ಪ ಮನೆ ನಡೆಸಬೇಕು ಅಂತ ತುಂಬ ಕಷ್ಟಪಟ್ಟಿದ್ರು. ಹೆಣ್ಮ ನೇ ಹೆಣ್ಣು ಮಗಳು ಅಂದರೆ ತನ್ನ ಹೆಂಡತಿ ಒಡವೆನೇ ತೆಗೆದು ಅಡ ಇಟ್ಟು ಆ ದುಡ್ಡಿಂದ ಮನೆ ನಡೆಸಬೇಕು ಅಂತ ಅಂದ್ಕೊಂಡಿದ್ರು. ಫೈನಲಿ ಯಾರಾದರೂ ಬರಲಿ, ಏನಾದರೂ ಆಗಲಿ, ಆದರೆ ಸಾಹಿತ್ಯ ಅವರ ನೀವು ಮದುವೆಗೆ ಒಪ್ಕೊಳ್ಳೋ ತನಕ ನಾನು ಇಲ್ಲೇ ಇರೋದು. ಅವತ್ತು ಆ ರೀತಿ ಹೇಳ್ದೆ, ಇವತ್ತು ಈ ರೀತಿ ಹೇಳ್ತಿದ್ದೀನಿ ಅಂತ ಹೇಳ್ತಾರೆ. ನೀವು ಹೇಳ್ದಾಗೆಲ್ಲ ನಾನು ಮಾಡೋಕ್ಕಾಗಲ್ಲ ಅಂತ ಸಾಹಿತ್ಯ ಹೇಳಿದ್ದಕ್ಕೆ, ಹೌದಾ, ಹಾಗಿದ್ರೆ ಸರಿ, ನಾನು ಈ ಮನೇಲೇ ಇರ್ತೀನಿ, ನಾನು ಈ ಮನೇಲಿ ಇರಬಾರ್ದು, ಈಗಲೇ ಕಾರ್ ಹತ್ಕೊಂಡು ಹೋಗಬೇಕು ಅಂದರೆ ನೀವು ನಿಮ್ಮ ನಿರ್ಧಾರನ ಬದಲಾಯಿಸಬೇಕು, ಮದುವೆಗೆ ಒಪ್ಕೋಬೇಕು ಅಂತ ಕರ್ಣ ಹೇಳ್ತಾರೆ. ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ನಾನು ಮದುವೆಗೆ ಒಪ್ಕೊಳ್ಳೋದಿಲ್ಲ, ಅದು ನನ್ನ ವೈಯಕ್ತಿಕ ವಿಷಯ, ನನಗೆ ಗೊತ್ತಿದೆ ಏನು ಮಾಡಬೇಕು ಅಂತ, ನಾನು ಯಾವುದೇ ಕಾರಣಕ್ಕೂ ನನ್ನ ನಿರ್ಧಾರ ಬದಲಾಯಿಸೋದಿಲ್ಲ ಅಂದರೆ ಹಾಗಿದ್ರೆ ನಾನು ನನ್ನ ನಿರ್ಧಾರ ಬದಲಾಯಿಸೋದಿಲ್ಲ ಅಂತಾರೆ. ಫೈನಲಿ ಇಲ್ಲಿ ಕರ್ಣನ ಕಡೆಯವರೆಲ್ಲ ಬ್ಯಾಗ್ನ ತೊಗೊಂಡೋಗಿ ಒಳಗೆ ಹಿಡಿಯೋಕೆ ಹೋದ ತಕ್ಷಣ ಚಿಕ್ಕಪ್ಪ ಎಂಟ್ರಿ ಆಗ್ತಾರೆ. ಚಿಕ್ಕಪ್ಪ ನೋಡಿದ್ದೆ ಎದ್ರುಕೊಂಡು ಮಚ್ಚು ಮಚ್ಚು ಅಂತ ಓಡ್ ಬಂದ್ಬಿಡ್ತಾರೆ. ಫೈನಲಿ ಅವ್ರ ಕೈಲಿ ಯಾವುದೇ ಮಚ್ಚಿಡಲ್ಲ. ಫೈನಲಿ ಕರ್ಣ ಮತ್ತು ಚಿಕ್ಕಪ್ಪನ ಮುಖಾಮುಖಿ ಆಗ್ತದೆ. ಏನು ಅನ್ಕೊಂಡಿದ್ಯಾ, ನನ್ನ ಮನೆಗೆ ಯಾಕೆ ಬಂದಿದ್ಯಾ, ಹಾಗೆ ಹೀಗೆ ಅಂತ ಮಾತಾಡ್ತಿದ್ರೆ, ಯಾಕೆ ಅಂದರೆ ಸಾಹಿತ್ಯವ್ರ ಮದುವೆ ಆಗಬೇಕು, ಸಾಹಿತ್ಯವ್ರ ಮದುವೆ ಆಗೋ ತನಕ ಯಾವುದೇ ಕಾರಣಕ್ಕೂ ನಾನು ಮನೆ ಬಿಟ್ಟು ಹೋಗಲ್ಲ, ನಿಮ್ಮ ಮನೇಲೇ ಜಾಂಡ ಊರ್ತೀನಿ, ಬೇಕಾದರೆ ಬಾಡಿಗೆ ಕೂಡ ಕೊಡ್ತೀನಿ, ಬಿಟ್ಟು ಏನು ಬೇಕಾಗಿಲ್ಲ ಅಂತ ಒಂದು ದೊಡ್ಡ ಅಮೌಂಟ್ ಬಾಡಿಗೆನೇ ನೀಡ್ತಾರೆ ಅಂತ ಅನಿಸುತ್ತೆ. ಫೈನಲಿ ಕಷ್ಟದಲ್ಲಿರೋ ಚಿಕ್ಕಪ್ಪ ಇಲ್ಲಿ ಕರ್ಣನ ಜೊತೆ ಡೀಲ್ ಮಾಡ್ಕೋತಾರ. ಜೊತೆಗೆ ಇಲ್ಲಿ ಚಿಕ್ಕಪ್ಪಂಗೂ ಕೂಡ ತನ್ನ ಮಗಳು ಮದುವೆ ಆಗಬೇಕು ಅಂತ ಇದೆ. ಆದರೆ ಇಲ್ಲಿ ಸಾಹಿತ್ಯ ಮದುವೆ ಆಗಲ್ಲ ಅಂತಿದ್ದಾಳೆ. ಇಂದು ಕರ್ಣ ಬಂದಿರೋದು ಸಾಹಿತ್ಯ ಮದುವೆ ಆಗಬೇಕು ಅಂತ ಒಪ್ಸೋದಕ್ಕೆ. ಹಾಗಿದ್ರೆ ಅವ್ರ ಜೊತೆ ಕೈ ಜೋಡಿಸ್ತಾರ ಅಥವಾ ಕಷ್ಟ ಇದೆ ಅನ್ನೋ ಕಾರಣಕ್ಕೆ ಇತ್ಕೊಂಡ್ರೆ ಇತ್ಕೊಂಡು ಹೋಗಲಿ ಅಂತ ಅಂದ್ಕೊಂಡಿದ್ದೆ ಮನೇಲಿ ಒಂದು ರೂಮನ್ನು ದೊಡ್ಡ ಅಮೌಂಟ್ಗೆ ಬಾಡಿಗೆ ಕೊಡ್ತಾರ. ಫೈನಲಿ ಕರ್ಣ ಅಂತೂ ಸಾಹಿತ್ಯ ಮನೆಗೆ ಎಂಟ್ರಿ ಆಗೋದು ನಿಜ. ಚಿಕ್ಕಪ್ಪ ಅಂತೂ ಕರ್ಣಂಗೆ ಇಂಡೈರೆಕ್ಟ್ ಆಗಿ ಡೈರೆಕ್ಟ್ ಆಗೋ ಒಳ್ಳೆ ಉದ್ದೇಶಕ್ಕೋ ಕೆಟ್ಟ ಉದ್ದೇಶಕ್ಕೋ ಅಥವಾ ಅವರ ಒಂದು ಕಷ್ಟಕ್ಕೋ ಹೆಲ್ಪ್ ಮಾಡೋದಂತೂ ನಿಜ. ಹಾಗಿದ್ರೆ ಕರ್ಣಂಗೆ ಸಾಹಿತ್ಯ ಮನೆ ಪ್ರವೇಶ ಸಿಕ್ಕಿದ್ದಾಯಿತು. ಇಲ್ಲಿ ಚಿಕ್ಕಪ್ಪನ ವಿರುದ್ಧ ಯಾರು ಕೂಡ ಮಾತಾಡೋದಿಲ್ಲ. ಈ ಕಡೆ ತಾನು ಕೊಟ್ಟಿರೋ ಮಾತನ್ನು ಉಳಿಸ್ಕೊಳ್ಳೋದಕ್ಕೆ ಸಾಹಿತ್ಯ ಮನೆಗೆ ಕರ್ಣ ಎಂಟ್ರಿ ಕೊಟ್ಟಿದ್ದಾನೆ. ಇನ್ನೇನೇ ಇದ್ರೂ ಕೂಡ ಇಬ್ಬರು ನಡುವೆ ಲವ್ ಆಗೋದೊಂದೇ ಬಾಕಿ. ಹಾಗಾದರೆ ಇಲ್ಲಿ ಮದುವೆ ಆಗ್ತೀನಿ ಅಂತ ಒಪ್ಕೋತಾಳೆ ಸಾಹಿತ್ಯ. ಮದುವೆ ಆಗ್ತೀನಿ ಅಂತ ಒಪ್ಕೊಂಡ್ಮೇಲೆ ಕರ್ಣ ಹುಡುಗನ ಹುಡುಕ್ತಾ ಹುಡುಕ್ತಾ ಅವನೇ ಫಿದಾ ಆಗಿ ಅವನೇ ತಾಳಿ ಕಟ್ತಾನ. ಆ ಕಡೆ ಅರುಂಧತಿ ಅವರು ಒಳ್ಳೆಯವರ ಕೆಟ್ಟವರ ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು.